ಈಗಾಗ್ಲೇ ನಮ್ಮ ಸಚಿವರು ಬೇರ್ತಿ ಸುರೇಶ್ ಅವರು ನಮ್ಮ ಸ್ಪಂದಿಸಿ ನಗರಾಭಿವೃದ್ಧಿ ಕಾರ್ಯದರ್ಶಿ ಕಲಿಸ್ಕೊಟ್ಟಿದ್ರು ಅವರು ಒಮ್ಮೆ ಬಂದು ಪ್ರಗತಿ ಪರಿಶೀಲನೆ ಸಭೆ ಮಾಡಿದ್ದಾರೆ ಅವರು ತುರ್ತು ಕ್ರಮ ತೆಗೆದುಕೊಂಡಿದ್ದಾರೆ ಆದ್ರೆ ಇದೊಂದು ಒಳಚರಂಡಿ ವ್ಯವಸ್ಥೆ ಕುಡಿಯ ನೀರಿ ಮಿಕ್ಸ್ ಇದೆ ತುಂಬಾ ಜವಾಬ್ದಾರಿ ಇರ್ತಕ್ಕಂಥದ್ದು ಎಗ್ಚಿ ನದಿಗೆ ಸೇರ್ತಾ ಇರ್ತಕ್ಕಂಥದ್ದು ಅದಕ್ಕೆ ಈಗಾಗಲೇ ಅವರು ಹಸಿರು ಇದರಿಂದ ವಿಶೇಷ ಅನುದಾನ ಹದಿನೈದು ಕೋಟಿ ಕೊಟ್ಟು ಮತ್ತೆ ಪೈಪ್ಲೈನ್ ಶಿಫ್ಟ್ ಮಾಡೋ ಕೆಲಸ ಮಾಡಿದ್ದಾರೆ ಆದರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಪ್ರಾರಂಭ ಆಗಿರೋದು ಹದಿನೈದು ಆರು ಮುಕ್ತಾಯ ಆಗಿಲ್ಲ ನಮ್ಮ ಕುಡಿಯೋ ನೀರಿಗೆ ಮಿಕ್ಸ್ ಆಗ್ತಿರೋದ್ರಿಂದ ಆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಅಲ್ಲೇ ಮೂರು ವರ್ಷದಿಂದ ಇದ್ದಾರೆ ಆ ಯಾರು ಅಧಿಕಾರಿ ಚೀಫ್ ಇಂಜಿನಿಯರ್ ಒಬ್ಬ ಚಂದ್ರಪಾಂತ್ ಮೈಸೂರಲ್ಲಿ ಇನ್ನೊಬ್ರು ಎಡಬಲಿಗಳು ಇದ್ದಾರೆ ಅವರ ಒಂದು ಬೇಜವಾಬ್ದಾರಿ ತಂದಿಂದ ಇವತ್ತು ಇಷ್ಟು ತೊಂದರೆ ಆಗಿದೆ ಅದನ್ನ ಮಾನ್ಯ ಸಚಿವರ ಗಮನಕ್ಕೆ ತಂದು ಆ ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡು ಮತ್ತೆ ಮರು ಟೆಂಡರ್ಗೆ ಹೇಳಿದ್ದಾರೆ ಮರು ಟೆಂಡರ್ ಮಾಡಿ ಕಾಮಗಾರಿನ ಆದಷ್ಟು ಬೇಗ ಮುಗಿಸಿ ಆ ಕುಡಿಯೋ ನೀರಿ ಮಿಕ್ಸ್ ಆಗೋದನ್ನ ಅಂತ ಅಂತೇಳಿ ಅಧ್ಯಕ್ಷರಲ್ಲಿ ಮನವಿ ವಾಯ್ಸ್ ಆಫ್ ಮಾಡ್ಕಂತಿ